ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಈ ವರ್ಷದ ಹ್ಯಾಪನಿಂಗ್ ರವಿ ಅಣ್ಣ ಇಸ್ ನಾನು ಅನಿಲ್ ಗೌತಮ್ ಹಾಗೂ ಅನಿರುದ್ ಮಹೇಶ್ ಅವರು ನಾನು ಅನ್ಕೊಂಡೆ ಸ್ಕೂಟರ್ ಅಲ್ಲಿ ಬರ್ತೀರಾ ಸ್ಕೂಟರ್ ಇಲ್ಲಿ ಸೈಡ್ ಅಲ್ಲಿ ಪಾರ್ಕ್ ಮಾಡ್ತೀರಾ ಅಂತ ಅನ್ಕೊಂಡೆ ಮರ್ತೋಗಿರೋ ಸ್ಕೂಟ್ರಿಗೆ ಒಂದು ವ್ಯಾಲ್ಯೂ ತಂದು ಕೊಟ್ಟಿದ್ದೆ ನೀವು ವೆಲ್ಕಮ್ ಸೊ ಹೇಳಿ ರಿಷಬ್ ಶೆಟ್ಟಿ ಅವರ ಭುಜ ಬಲ ಆಗಿರೋದು ಎಷ್ಟು ಹೆಮ್ಮೆ ಇದೆ ನಿಮಗೆ ನೀವೇನು ಮದುವೆಯಾಗಿ ದೂರ ದೂರ ಆಗಿರೋ ಗಂಡ ಹೆಂಡತಿ ಒಟ್ಟಿಗೆ ಗಂಡು ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರುವಂತ ಎಲ್ಲರಿಗೂ ನಮಸ್ಕಾರ ಮಾತಾಡೋಕೆ ಕಷ್ಟ ಆಕ್ಚುಲಿ ಬೇರೆಲ್ಲ ಅಂದ್ರೆ ಕ್ಯಾಮ್ರಾ ಮುಂದೆ ಏನ್ ಬೇಕಾದ್ರೂ ಆಕ್ಟ್ ಮಾಡ್ಬೋದು ಏನ್ ಬೇಕಾದ್ರೂ ಮಾಡಬಹುದು ಇಷ್ಟು ಜನಗಳ ಮುಂದೆ ನಿಂತು ಮಾತಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ನಾವು ಕಾಂತಾರ ಅದು ಎಲ್ರಿಗೆ ಎರಡು ಸಿನಿಮಾ ಆದರೆ ನಮಗೆ ಅದು ಪಂಚವಾರ್ಷಿಕ ಯೋಜನೆ ಆ್ಯಕ್ಚುಲಿ ನಮಗೆ ಎರಡು ವರ್ಷ ಒಂದನೇ ಕಾಂತಾರ ಆದರೆ ಇನ್ನು ಮೂರು ವರ್ಷ ಕಾಂತಾರ ಚಾಪ್ಟರ್ ಟು ಚಾಪ್ಟರ್ ಒನ್ ಸಾರಿ ಸೊ ಇದರಲ್ಲಿ ನಾವೆಲ್ಲರೂ ಆ್ಯಸ್ ಅ ಟೀಮ್ ನಮ್ಮ ಬ್ಲಡ್ ಸ್ವೆಟ್ ಫ್ಯಾಮಿಲಿ ಮನೆ ಮಠ ಎಲ್ಲ ಬಿಟ್ಟು ಒಂದು ರಿಷಬ್ ಸರ್ ಕಂಡ ಏನು ಕನಸು ಅದಕ್ಕೆ ಜೊತೆ ನಿಂತು ಆ ಕನಸನ್ನು ಸುಂದರವಾಗಿ ಕಟ್ಟಿಕೊಡ್ಬೇಕಂತ ಹೇಳಿ ಹೊರಟವರು ಡೆಫಿನೆಟ್ಲಿ ಈ ಸಿನಿಮಾ ಬಂದ ನಂತರ ನೀವೆಲ್ಲ ಈ ಸಿನಿಮಾ ನೋಡಿದ ನಂತರ ನೀವೆಲ್ಲರೂ ಇದರ ಬಗ್ಗೆ ತುಂಬ ಪ್ರೌಡಾಗಿರ್ತೀರ ಯಾಕಂತ ಹೇಳಿದ್ರಿ ಕಾಂತಾರ ಈ ಒಂದು ಮಣ್ಣಿನ ಕತೆ ಈ ನೆಲದ ಕತೆ ಮತ್ತೊಂದು ಕನ್ನಡ ಚಿತ್ರ ಅನ್ನೋದಕ್ಕೆ ಸೊ ಥ್ಯಾಂಕ್ ಯು ರಿಷಬ್ ಸರ್ ನಾನು ನಂಬಿರುವಂಥ ದೈವ ದೇವರು ಅವರ ಆಶೀರ್ವಾದ ಅವರ ಅನುಗ್ರಹದಿಂದ ನನಗೆ ಈ ಕಾಂತಾರ ನನ್ನ ಪಾ ನನ್ನ ನಾನು ಕಾಂತಾರದೊಂದು ಭಾಗವಾಗಿದ್ದೇನೆ ಅಂತ ನಂಬ್ದವನು ನಾನು ಸೊ ಥ್ಯಾಂಕ್ ಯು ರಿಷಬ್ ಶೆಟ್ಟಿ ಸರ್ ಹಾಗೂ ವಿಜಯ್ ಕಿರ್ಗಂದೂರ್ ಸರ್ ಆ್ಯಂಡ್ ಹೋಲ್ ಹೊಂಬಾಳೆ ಗ್ರೂಪ್ ಫಾರ್ ಗಿವಿಂಗ್ ದಿಸ್ ವಂಡರ್ಫುಲ್ ಅಪರ್ಚುನಿಟಿ ಹಾಗೆ ಕಾಂತಾರ ಸಾರಿ ಸರ್ಕಾರಿಯಿಂದ ಇಲ್ಲಿ ತನಕ ರಿಷಬ್ ಸರ್ ನೀವು ನಮ್ಮ ನಮ್ಮನ್ನು ನಿಮ್ಮ ಹೆಗಲ್ ಮೇಲೆ ಇಟ್ಕೊಂಡು ಇಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಬಂದಿದ್ದೀರಾ ಲೈಫಲ್ಲಿ ನಮ್ಮನ್ನು ಇಷ್ಟು ಒಂದು ದೊಡ್ಡ ಏನಿದೆ ಪಾತನ್ನು ನೀವು ಸೆಟ್ ಮಾಡಿಕೊಟ್ಟಿದ್ದೀರಾ ಆ್ಯಂಡ್ ಎಷ್ಟು ಭಾರ ಆದರೂ ಇಲ್ಲಿ ತನಕ ಇರಿಸ್ಕೊಂಡಿದ್ದೀರಾ ಭಾರ ಆದರೆ ಕೆಳಗಿಳಿಸಿ ಮತ್ತೆ ನಾವು ಮಾತ್ರ ನಿಮ್ಮ ಹಿಂದೆ ಇನ್ನೂ ಬೆಂಬ ಬೆಂಬಿಡದ ವೇತಾಳ ಥರ ಯಾವತ್ತೂ ಇರ್ತೀವಿ ಬಿಕಾಸ್ ವಿ ಆರ್ ವೆರಿ ಪ್ರೌಡ್ ಟು ಬಿ ಅ ರಿಷಬ್ ಶೆಟ್ಟಿ ಸ್ಕೋರ್ ಟೀಮ್ ಆ್ಯಂಡ್ ವಿ ಆರ್ ಹ್ಯಾಪಿ ಫಾರ್ ದ್ಯಾಟ್ ಆಲ್ಸೋ ಯಾವತ್ತು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಇದನ್ನು ಎಲ್ಲಿ ಹೋದರೂ ನಾವು ರಿಷಬ್ ಶೆಟ್ಟಿಯ ತಂಡ ಅಂತ ಹೇಳಿ ರೈಟಿಂಗಿಗೆ ಕಾಂತಾರ ಒಂದರಲ್ಲಿ ಕರೆದ್ರು ನಿನ್ನ ಹತ್ರ ಅರ್ಹತೆ ಇದೆ ಬಾ ನನ್ನ ಜೊತೆ ಕೂತ್ಕೊಂಡು ಬರೀ ಅಂತ ಹೇಳಿ ಹಾಗೆ ಕಾಂತಾರ ಟೂ ಅಲ್ಲಿ ಕಾಂತಾರ ಚಾಪ್ಟರ್ ಒನ್ನಲ್ಲಿ ಕೂಡ ಇನ್ನೂ ನಿನ್ನ ಹತ್ರ ಕಿಚ್ಚು ಉಳಿದಿದೆ ಮುಚ್ಕೊಂಡು ಬಾ ನನ್ನ ಹತ್ರ ನನ್ನ ಜೊತೆ ಕೂತ್ಕೊಂಡು ಇನ್ನೂ ಬರೀ ಅಂತ ಹೇಳಿದರು ನಾವು ಎಷ್ಟರ ಮಟ್ಟಿಗೆ ಇದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಸರ್ ಬಟ್ ಆಸ್ ಅ ಹ್ಯೂಮನ್ ಬೀಯಿಂಗ್ ಆಸ್ ಅ ಫಿಲ್ಮ್ ಮೇಕರ್ ನಾವು ತುಂಬ ಬೆಳೀತೀವಿ ಸರ್ ದಿಸ್ ಇಸ್ ಆಲ್ ಬಿಕಾಸ್ ಆಫ್ ಯೂ ಆ್ಯಂಡ್ ಯುವ ವಾಟ್ ದ ನಾಲೆಜ್ ವಿಚ್ ಯು ಹ್ಯಾವ್ ಗಿವನ್ ಆ್ಯಂಡ್ ದ ಎನ್ಲೈಟ್ಮೆಂಟ್ ಅಷ್ಟೇ ಸರ್ ಸೊ ಥ್ಯಾಂಕ್ ಯು ಎವ್ರಿಬಡಿ ಅಂಡ್ ಥ್ಯಾಂಕ್ ಯು ರಿಷಬ್ ಸರ್ ಹೊಂಬಾಳೆ ಅಂಡ್ ಎಲ್ಲ ನನ್ನ ಕಾಂತಾರ ತಂಡದ ರಿಚ್ ಅಂಡ್ ಎವ್ರಿ ಪರ್ಸನ್ ಥ್ಯಾಂಕ್ ಯು ಅಂಡ್ ಲವ್ ಯು ಆಲ್ ಫಾರ್ ಬೀಯಿಂಗ್ ಅ ಪಾರ್ಟ್ ಆಫ್ ಥ್ಯಾಂಕ್ ಥ್ಯಾಂಕ್ ಯು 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 ಸರ್ ಸರ್ ನಿಮ್ಮ ಮಾತು ಅವರೇ ಎಲ್ಲ ಮಾತಾಡಿದ್ರು ನೀವು ಕೋ ರೈಟರ್ ಸರ್ ಎಷ್ಟು ಪದಗಳನ್ನ ನೀವು ಹುಟ್ಟಾಕ್ಬೋದು ಇವಾಗ ಬರ್ತಾರೆ ಅಯ್ಯೋಯ್ಯೋ ಅಂದರೆ ನೀವು ಶರ್ಟ್ರು ಅಷ್ಟು ಬರಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದಾರ ನೋಡಿ ಏನೋ ಉಳ್ದಿರುತ್ತೆ ನೋಡಿ ಜಾಕೆಟ್ ಪಾಕೆಟ್ ಅಲ್ಲೋ ಪ್ಯಾಂಟ್ ಪಾಕೆಟ್ ಅಲ್ಲೋ ಸರ್ ನಮ್ಮೇಲೆ ಒಂದು ಕೈ ಟಿಲಿವರ ತಂದು ನಿಲ್ಸಿರಾ ಸರ್ ಥ್ಯಾಂಕ್ ಯು ಸೊ ಮಚ್ ವಿಜಯ ಥ್ಯಾಂಕ್ ಯು ಫಾರ್ ಎವ್ರಿಥಿಂಗ್ ಮಾಧ್ಯಮಕ್ಕೆ ಬೇಕಾಗಿರೋ ಕಂಟೆಂಟ್ ಕೊಡೋದಕ್ಕೆ ನಮ್ಮ ಕೈಯಿಂದ ಆಗಲ್ಲ ಅದಕ್ಕೆ ಹೊರೇ ಬರಬೇಕು ಥ್ಯಾಂಕ್ ಯು ಸರ್ ಬಟ್ ಅವ್ರು ಹೇಳಿದಂತ ಮಾತಲ್ಲಿ ಎಷ್ಟು ತೂಕ ಇತ್ತು ಆಕ್ಚುಲಿ ರಿಷಬ್ ಸರ್ಗೆ ಮತ್ತೆ ವಿಜಯ್ ಸರ್ಗೆ ಈ ಮೂಲಕ ಕೂಡ ಒಂದು ಧನ್ಯವಾದಗಳನ್ನ ಹೇಳ್ಬೇಕು ಯಾಕಂದ್ರೆ ಅಲ್ಲಿ ಇಲ್ಲಿ ರೀಮೇಕ್ ಆಯ್ದ ಸಿನಿಮಾ ಕಥೆಗಳನ್ನ ಮಾಡೋದು ಒಂದ್ ಕಡೆ ಆದ್ರೆ ನಮ್ಮ ರೈಟರ್ಸ್ನ ಕರ್ಕೊಂಬಂದು ನಮ್ಮ ಸ್ವಂತ ಕಥೆಗಳನ್ನ ನೀವು ನಮ್ಗೆ ಕೊಡ್ತಿದ್ದೀರಲ್ಲ ಇದಕ್ಕೆ ಥ್ಯಾಂಕ್ ಯು ಹೇಳಕ್ ಇಷ್ಟ ಪಡ್ತೀವಿ ಅದಕ್ಕೆ ಅವರ ಮಾತಲ್ಲಿ ಅಷ್ಟು ತೂಕ ಇತ್ತು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಗೆ ಈ ಒಂದು ಅವಕಾಶ ಕೊಟ್ರಿ ಅನ್ನೋ ನಂಬಿಕೆನ ಉಳಿಸ್ಕೊಂಡಿದ್ದಾರೆ ಸ ಥ್ಯಾಂಕ್ ಯು ಇದೇ ರೀತಿ ನಮ್ಮ ಕನ್ನಡದ ರೈಟರ್ಸ್ ಬರಬೇಕು ಕನ್ನಡದ ಸಿನಿಮಾಗಳು ಇನ್ನು ಇನ್ನು ಮತ್ತಷ್ಟು ಮತ್ತಷ್ಟು ಇದೇ ರೀತಿ ಸ್ವಂತ ಕಥೆಗಳ ಜೊತೆ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ ಥ್ಯಾಂಕ್ ಯು ಹೊಂಬಾಳೆ ಫ್ರೆಂಡ್ಸ್ ವಿಜಯ್ ಸರ್ ಅಂಡ್ ರಿಷಬ್ ಸರ್ ಥ್ಯಾಂಕ್ ಯು ಅನಿರುತ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ